Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಹಾಗೂ ಕಾಗವಾಡ ತಾಲೂಕು ಮತ್ತು ಗ್ರಾಮೀಣ ಮತ್ತು ಪ್ರತಿಯೊಂದು ಗ್ರಾಮದ ಹಳ್ಳಿಗಳಲ್ಲಿ ತಗ್ಗುಗುಂಡಿಗಳು ಅಂತ ರಸ್ತೆಗಳಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಇನ್ನೂ ರಸ್ತೆಯೇ ನಿರ್ಮಾಣವಾಗಿಲ್ಲ. ರಸ್ತೆ ನಿರ್ಮಾಣವಾದರೂ ಅರ್ಧ ರಸ್ತೆ ನಿರ್ಮಾಣ, ಧೂಳಿನಿಂದ ತುಂಬಿಕೊಂಡಿರುವ ರಸ್ತೆಗಳು, ಅದು ಕೆಟ್ಟು ಹೋದರೂ ಯಾರೂ ಕೇಳುವವರು ಇಲ್ಲದಂತಾಗಿದೆ. ಇದರಿಂದ ವಾಹನ ಸವಾರರು ಕಂಗಾಲಾಗಿದ್ದಾರೆ. ಅಥಣಿ ತಾಲೂಕಿನ ಅಥಣಿ ಗ್ರಾಮೀಣ ಹಳ್ಳಿಗಳು ಇಷ್ಟೊಂದು ಹಾಳಾಗಿದ್ದು ಇಲ್ಲಿ ಪ್ರತಿಯೊಂದು ಹೆಸರನ್ನು ಹೇಳಲಾಗುತ್ತಿದೆ. ಅಥಣಿ ತಾಲೂಕಿನಿಂದ ಕೊಟ್ಟಲಗಿರವರೆಗೂ, ಅಥಣಿ ತಾಲೂಕಿನಿಂದ ಕಾಗವಾಡ ತಾಲೂಕಿನವರೆಗೂ, ಅಥಣಿ ತಾಲೂಕಿನಿಂದ ಐನಾಪುರ ಗ್ರಾಮದವರೆಗೂ, ಐನಾಪುರ ಗ್ರಾಮದಿಂದ ಶೇಡಬಾಳದವರೆಗೂ, ಗ್ರಾಮದಿಂದ ಮಂಗಸೂಳಿರವರೆಗೂ, ಮೂಲೆ ಗ್ರಾಮದಿಂದ ತಂಗಡಿಯವರೆಗೂ, ಕಾತ್ರಾಳದಿಂದ ಐನಾಪುರವರೆಗೂ, ಮದಬಾವಿಯಿಂದ ಜಂಬಿಗೆಯವರೆಗೂ, ಸಂಬರಗಿ ಗ್ರಾಮದಿಂದ ಮಧುಬಾವಿವರೆಗೂ, ಕಿಳಂಗಾವಿ ಗ್ರಾಮದಿಂದ ಅನಂತಪುರವರೆಗೂ, ತವಂಶಿ ಗ್ರಾಮದಿಂದ ಜಂಬಗಿವರೆಗೂ, ಸತ್ತಿ ಗ್ರಾಮದಿಂದ ಸವದಿವರೆಗೂ, ಸತ್ತಿ ಗ್ರಾಮದಿಂದ ನಾಗನೂರವರೆಗೂ ಇನ್ನೂ ಅನೇಕ ಗ್ರಾಮದಲ್ಲಿ ರಸ್ತೆ ಹದಗೆಟ್ಟು ಹೋಗಿದೆ. ಇದನ್ನು ಯಾವ ರೀತಿ ಅಧಿಕಾರಿಗಳು ಸಂಬಂಧಪಟ್ಟ ರಸ್ತೆಗಳನ್ನು ವ್ಯವಸ್ಥೆ ಮಾಡುತ್ತಾರೆ ಎಂಬುದೇ ನೋಡಬೇಕಾಗಿದೆ. ಮಾಧ್ಯಮ ವರದಿ ಸಾಕಷ್ಟು ರಸ್ತೆ ಬಗ್ಗೆ ಅಥಣಿ ತಾಲೂಕು ಹಾಗೂ ಅಥಣಿ ಗ್ರಾಮದಲ್ಲಿ ಬಗ್ಗೆ ವರದಿ ಮಾಡಿದ ರಸ್ತೆಯ ದೃಶ್ಯಾವಳಿಯನ್ನು ಕೂಡ ನೀವು ನೋಡಬಹುದು. ರಸ್ತೆ ಯಾವ ರೀತಿ ಇದೆ ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಅಥಣಿ ತಾಲೂಕಿನಲ್ಲಿ ಎಲ್ಲಿ ನೋಡಿದರೂ ರಸ್ತೆ ಹದಗೆಟ್ಟು ಹೋಗುತ್ತಿರುವ ದರ್ಶನವೇ ಜಾಸ್ತಿ. ಅದು ಕೆಟ್ಟು ಹೋದ ರಸ್ತೆಯಲ್ಲಿ ಬರೆದು ಧೂಳು ನೋಡಿ ಕಂಗಾಲಾದ ವಾಹನ ಸವಾರರು, ನಮ್ಮ ಜನಪ್ರತಿನಿಧಿಗಳು, ಮಾನ್ಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಗಮನ ಹರಿಸಬೇಕಾಗಿದೆ. ಮಾಧ್ಯಮದ ಮುಖಾಂತರ ಸಾರ್ವಜನಿಕರು ಮತ್ತು ವಾಹನ ಸರ ಸವಾರರು, ಬೈಕ್ ಸವಾರರು ಅಥಣಿ ತಾಲೂಕು ಮತ್ತು ಗ್ರಾಮದಲ್ಲಿ ಯಾವಾಗ ರಸ್ತೆ ಅಭಿವೃದ್ಧಿಯಾಗುತ್ತದೆ ಎನ್ನುವುದೇ ನೋಡಬೇಕಾಗಿದೆ. ಮಾಧ್ಯಮ ವರದಿಗಾರರ ಆಸೆ ಅಭಿವೃದ್ಧಿ ಮಾಡಲಿ ರಸ್ತೆ ಮಾ ರಸ್ತೆಯನ್ನು ಮಾಧ್ಯಮದ ಮುಖಾಂತರ ಮನವರಿಕೆ ಮಾಡುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಮತ್ತು ಜನಪ್ರತಿನಿಧಿಗಳು ರಸ್ತೆ ಪೂರ್ಣ ನಿರ್ಮಾಣ ಮಾಡುತ್ತಾರೋ ಅಥವಾ ಅರ್ಧ ರಸ್ತೆ ನಿರ್ಮಾಣ ಮಾಡುತ್ತಾರೆ ಎನ್ನುವುದೇ ನಿಗೂಢ. ಅಥಣಿ ಗ್ರಾಮದ ಪಂಚಾಯಿತಿ, ಅಥಣಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು, ರಾಜ್ಯಪಾಲರು, ರಾಷ್ಟ್ರಪತಿಗಳು ಯಾವ ರೀತಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿ ವಾಹನ ಸವಾರರಿಗೆ ಕಂಗಾಲು ಆಗದಂತೆ ನೋಡಿಕೊಳ್ಳುತ್ತಾರೆ ಎನ್ನುವುದೇ ಕಾದು ನೋಡಬೇಕಾಗಿದೆ ಮತ್ತು ಇದು ಒಂದು ನಿಗೂಢವಾಗಿದೆ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.